ಿವರಾಮೇ ನಾನು ಬ್ರದರ್ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಅದು ಯಾಕೆ ಇಷ್ಟೆಲ್ಲ ಒದ್ದಾಡ್ತೀರಿ ನಾನು ಬಿ ಜೆ ಪಿ ಸ್ನೇಹಿತರುಗಳಿಗೂ ಮನವಿ ಮಾಡ್ತೀನಿ ಯಾಕೆ ರಸ್ತೆಯಲ್ಲಿ ಪ್ರತಿಭಟನೆ ಮುಖ್ಯಮಂತ್ರಿಗಳಂತೂ ಈ ವಿಷಯದಲ್ಲಿ ನಾನು ಗಮನಿಸಿರ್ತಕ್ಕಂಥದ್ದು ಆ ಪ್ರಿನ್ಸಸ್ ರಸ್ತೆಯನ್ನ ಬದಲಾವಣೆ ಮಾಡಿ ಹೆಸರನ್ನ ಬದಲಾವಣೆ ಮಾಡಿ ಇವ್ರು ಹೆಸರಿಡಬೇಕು ಅಂತಕ್ಕಂಥ ಒಂದು ಮುನ್ನೆಲೆಗೆ ಬಂತಲ್ಲ ಮುಖ್ಯಮಂತ್ರಿಗಳು ಬೇಡ ಅಂತಲೂ ಹೇಳ್ತಾ ಇಲ್ಲ ಬೇಕು ಅಂತಲೂ ಹೇಳ್ತಾಯಿಲ್ಲಪ್ಪ ಜಾಣ ಮೌನಕ್ಕೆ ಒಳಗಾಗಿದ್ದಾರೆ ಅಲ್ವೇ ಇಷ್ಟೆಲ್ಲ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು ಇಷ್ಟೆಲ್ಲ ಬೀದಿಲಿ ಪ್ರತಿಭಟನೆ ಮಾಡೋದು ಇದೆಲ್ಲ ಬಿಟ್ಟು ಅತ್ಯಂತ ಮಹತ್ವವಾಗಿ ಇಡೀ ದೇಶದಲ್ಲಿ ಚರ್ಚೆ ಆಯಿತಲ್ವೇ ಕೆಸರ ಗ್ರಾಮ ಆ ಕೆಸರ ಗ್ರಾಮದ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಟರ್ ಆಯ್ತಪ್ಪ ಯಾವ ಇರಲ್ಲ ಇರೋಲ್ಲವಾ ಕೆಸರ ಗ್ರಾಮಕ್ಕೆ ಹೆಸರಿಟ್ಕಂಬಿ ಸಿದ್ದರಾಮಯ್ಯ ಬಡಾವಣೆ ಅಂತಲೋ ಬಿ ಸಿದ್ದರಾಮಯ್ಯ ಅಂಥದ್ದು ರೋಡ್ ಅಂತಲೂ ಇಟ್ಕೊಂಬಿಟ್ಟಿದ್ವಿ ಅದು ಯಾಕೆ ಸುಮ್ಮನೆ ಪಾಪ ಮೈಸೂರು ಅರಸರ ಕುಟುಂಬದ ಹೆಸರನ್ನು ತರೋದು ಪಾಪ ಅವರೆಲ್ಲ ಸತ್ ಸ್ವರ್ಗದಲ್ಲಿದ್ದಾರೆ ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟು ಏನು ಕೊಡುಗೆ ಮೈಸೂರಿಗೆ ಈಗ ನಾನು ಆಗಿದ್ರೆ ಕೇಳಬೇಕಲ್ವೇ ನಾನು ಆ ಕೆಲಸಕ್ಕೆ ಹಿಡಿಯಲ್ಲ ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ ಒಂದು ಅಧಿಕಾರ ದೊರಕಿದಾಗ ಜನ ಕೊಟ್ಟಾಗ ಜನಗಳ ಸೇವೆ ಮಾಡಬೇಕಾದಂಥದ್ದು ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ ಅಷ್ಟೇ ಅವರು ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ತೈದರಲ್ಲಿ ಬಂದರಲ್ಲೇ ಶಾಸಕರಾಗಿ ಮೈಸೂರು ಜಿಲ್ಲೆ ರಾಜಕಾರಣ ಎಂಬತ್ತ್ಮೂರಲ್ಲಿ ಬಂದರು ಎರಡು ಬಾರಿ ಉಪಮುಖ್ಯಮಂತ್ರಿ ಆದರು ಎರಡು ಬಾರಿ ಆದರೂ ಮೂರು ಮೂರು ಬಾರಿ ಆಗ ವಿರೋಧ ಪಕ್ಷದ ನಾಯಕರು ಒಂದು ಬಾರಿ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಪೂರ್ಣಗೊಳಿಸ್ತಿ ಕೊಟ್ಟಿದ್ದಾರೆ ಮುಂದೆ ಮೂರು ವರ್ಷ ನಾನೇ ಅಂತ ಹೇಳ್ಕೊಂಡಿದ್ದಾರೆ ಈಗ ಇಷ್ಟೆಲ್ಲ ಅಧಿಕಾರ ದೊರಕಿ ಯಾವ ಮೈಸೂರನ್ನ ಪುಣ್ಯಾತ್ಮರು ಇವರಿಗೆ ಇಷ್ಟೆಲ್ಲ ಬೆಳೆಸಿದ್ರು